ಹೊನ್ನಾವರ ತಾಲೂಕಿನ ಕಾಸರಕೋಡಿನ ಮಯೂರಿ ಇಕೋ ಬೀಚ್ ಶಾನ್ಬಾಗ್ ರೆಸಿಡೆನ್ಸಿಯಲ್ಲಿ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಸಭಾ ಕಾರ್ಯಕ್ರಮ ಉದ್ಘಾಟಿಸಿದ ಕಾಸರಕೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಂಕಾಳಿ ಹರಿಜನ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಶುಭ ಹಾರೈಸಿದರು. ಭಟ್ಕಳ ತಂಜೀಮ್ನ ಮೊಯಿದ್ದೀನ್ ಅವರು ಮಾತನಾಡಿ, ಕೊಂಕಣಿ ಭಾಷೆಯು ವಿವಿಧ ಶೈಲಿಯ ಕಲಾ ಪ್ರಕಾರ ಹೊಂದಿದ್ದು, ಅದರಲ್ಲಿಯೂ ಜಾನಪದ ಶೈಲಿಯು ಬಹು ಪ್ರಸಿದ್ಧವಾಗಿದೆ. ವಿವಿಧ ಧರ್ಮದಲ್ಲಿ ವಿವಿಧ ರೀತಿಯ ಕೊಂಕಣಿ ಭಾಷೆ ನಮ್ಮಲ್ಲಿದೆ. ನಾವು ಪುಷ್ಪಗುಚ್ಛದಲ್ಲಿರುವ ಹೂಗಳಂತೆ. ನಮ್ಮ ಭಾರತ ಎನ್ನುವುದು ವಿವಿಧ ರೀತಿಯ ಸಂಸ್ಕೃತಿ, ಸಂಪ್ರದಾಯ, ಜಾತಿ, ಧರ್ಮವನ್ನು ಒಳಗೊಂಡಿದೆ. ಬೇರೆ ಬೇರೆ ಭಾಷೆಯನ್ನು ಹೊಂದಿದ್ದವರು ನಾವು ಭಾರತೀಯರು ಎನ್ನುವ ಮನೋಭಾವನೆ ಹೊಂದಿದ್ದೇವೆ. ಕೊಂಕಣಿ ಭಾಷಾಕಾರರು ಯಾವುದೇ ಭಾಗದಲ್ಲಿದ್ದರೂ ಭಾಷೆ ಮಾತನಾಡುವ ಮೂಲಕ ಸೌಹಾರ್ದತೆಯ ಜೊತೆಗೆ ಭಾಷಾ ಪ್ರೌಢಿಮೆ ತೋರಬೇಕು ಎಂದರು. ಸೆಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಂಕಣ ಭಾಷೆಯು ಶ್ರೀಮಂತ ಭಾಷಾ ಕ್ಷೇತ್ರವಾಗಿದೆ. ಈ ಭಾಷೆಯ ವಿವಿಧ ಪ್ರಕಾರಗಳನ್ನು ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಬಹುದಾಗಿದೆ. ಜಿಲ್ಲೆಯಲ್ಲಿ ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಪುಸ್ತಕ ಓದುವ ಮತ್ತು ಬರಹವನ್ನು ರೂಢಿಸಿಕೊಳ್ಳಬೇಕು. ಭಾಷೆಯನ್ನು ಬಹುಕಾಲ ಶತಮಾನಗಳವರೆಗೆ ಉಳಿಸಿಕೊಳ್ಳಬೇಕು. ಕೊಂಕಣಿ ಪುಸ್ತಕ ಬರೆಯಲು ಆರ್ಥಿಕವಾಗಿ ಸಹಕಾರ ನೀಡಲು ನಮ್ಮ ಸಂಸ್ಥೆಯು ಬದ್ಧವಾಗಿದೆ. ಕಾರ್ಯಕ್ರಮ ಜಿಲ್ಲೆಯಲ್ಲಿ ಆಯೋಜಿಸುವ ಜೊತೆ ಯೋಗ್ಯರನ್ನು ಗುರುತಿಸಿ ಪುರಸ್ಕಾರ ನೀಡುವ ಅಕಾಡೆಮಿ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೊಂಕಣಿ ಸಾಹಿತ್ಯ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು. ಕೊಂಕಣಿ ಭಾಷೆಯಲ್ಲಿ ಸೇವೆ ಸಲ್ಲಿಸಿದ ಗಣ್ಯರನ್ನು ಸನ್ಮಾನಿಸಲಾಯಿತು. ಕೊಂಕಣಿ ಸಾಹಿತ್ಯದಲ್ಲಿ ಮಾರ್ಸೆಲ್ ಡಿಸೋಜಾ, ಕೊಂಕಣಿ ಕಲಾದಲ್ಲಿ ಹ್ಯಾರಿ ಫರ್ನಾಂಡಿಸ್, ಕೊಂಕಣಿ ಲೋಕದೇವದಲ್ಲಿ ಅಶೋಕ್ ಕಾಸರಕೋಡ್ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊಂಕಣಿ ಪುಸ್ತಕ ಪುರಸ್ಕಾರವನ್ನು ಮೇರಿ ಸಲೋಮಿ ಡಿಸೋಜಾ, ಮೆಟ್ವೋ ಕಾಣುವಿಯೋ ರಾಯನ್ಸ್ ಫರ್ನಾಂಡಿಸ್, ಭಾಷಾಂತರ ವಿಭಾಗದಲ್ಲಿ ಸ್ಟೀಫನ್ ಮಸ್ಕರೆನಸ್ ಇವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಜೋಕಿಮ್ ಸ್ಟ್ಯಾನಿ ಆಳ್ವರಿಸ್ ಅಕಾಡೆಮಿಯ ಧ್ಯೇಯೋದ್ದೇಶಗಳ ಕುರಿತು ವಿವರಿಸಿದರು. ವೇದಿಕೆಯಲ್ಲಿ ವೇದಿಕೆಯಲ್ಲಿ ಅಖಿಲ ಭಾರತ ಕೊಂಕಣಿ ಕಾರ್ವಿ ಮಹಾಜನ ಸಭಾದ ಮೋಹನ್ ಬಾನಾವಳಿಕರ್, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಜೇಮ್ಸ್ ಪೆದ್ರು ಲೋಪಿಸ್, ರಿಜಿಸ್ಟ್ರಾರ್ ರಾಜೇಶ್ ಜಿ ಸೇರಿದಂತೆ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕೊಂಕಣಿ ಭಾಷೆ ಮಾತನಾಡುವ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಸಮಾಜದವರು ಹಾಗೂ ಸ್ಥಳೀಯರು ಪಾಲ್ಗೊಂಡಿದ್ದರು. ಸಭಾ ಕಾರ್ಯಕ್ರಮಕ್ಕೂ ಮೊದಲು ಕೊಂಕಣಿ ಸಾಹಿತ್ಯ ಸಮಾರಂಭವನ್ನು ಸ್ಥಳೀಯ ಪ್ರತಿಭೆಗಳಿಂದ ಬೊಂಬೆ ನೃತ್ಯ, ಶಿಗೋ ನೃತ್ಯ, ಖರ್ವಾದ ಮದರ್ ತೆರೆಸಾ ಬ್ರಾಸ್ ಬ್ಯಾಂಡ್, ಸಿದ್ದಿ ಜಾನಪದ ನೃತ್ಯ, ಖಾರ್ವಿ ಜಾನಪದ ನೃತ್ಯ, ಗುಮ್ಟೆ ಪಾಂಗ್ ಹೀಗೆ ವಿವಿಧ ಸ್ಥಳೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಕಲಾ ತಂಡಗಳು ಮೆರವಣಿಗೆಯಲ್ಲಿ ಹಾಗೂ ಸಭಾ ವೇದಿಕೆಯಲ್ಲಿ ಪ್ರದರ್ಶನ ನೀಡಿದವು.